ಅನಾಗೌಡ್ರ ಗೇಮದ ಮನೆ ಒಂದು ಆಟ ಆಡ್ತೀವಿ. ಈಗ ಮನೆ ಕೊಯ್ತೇನೋ ಮೂರು ಮೂರು ಹಳ್ಳಟ ಸರ್ಸೆ ದಂಡಿ ಮುಟ್ಟಿ ಕಡಿಯೋದು ಆಟ ಐತಿ. ಕೊಯ್ತೇನೆ ಕಂಟಿನ್ಯೂ ಆಟ ಆಗೋತಕ ಇಬ್ಬರು ಮಂದಿ ಯಾರ ಆಟ ಏನಾರ ಆತಾರ ನೋಡ್ರಿ. ಆಟಕ್ಕೆ ಮನೆ ಕೊಯ್ತೇನೆ. ಮನೆ ಕೊರೆದ ಮೇಲೆ ಆಟ ಆಡೋದು ನಿಮಗೆ ತೋರಿಸ್ತೇನೆ ರೀ. ಮನೆ ಪಚ್ಚ ಮೊಟ್ಟೆ ಮನೆ ಕೊರೆದೇನು ಆಟ ಆಡೋದು ತೋರಿಸ್ತೇನೆ ರೀ ನಿಮಗೆ. ಮನೆ ಕೊರಕೊಂದು ಕಲ್ಲಿಟ್ಟು ಆಟ ಆಡೋದೆಲ್ಲ ಕಂಟಿನ್ಯೂ ಹಿಡಿವೆಲ್ಲ ಪೂರ್ತಿ ಹಿಡಿಯೋ ಮುಗಿತಕ ನೋಡ್ರಿ ನೀವು ದಂಡಿ ತಕ ಎಲ್ಲ ಹಿಡಿಯೋ ತೋರಿಸ್ತೀನಿ ನೋಡ್ರಿ. ಕೊನೆ ಆಟನೂ ಚಲೋ ಆಯ್ತು ಆಟ ಆಡೋದ. ನಾ ಮೂರು ಹಳ್ಳಿ ಹಿಂಗೆ ಸಾಲಕ್ಕೆ ಇಟ್ಟಿದ್ದೇನು, ಆ ಮೂರು ಇಡ್ತಾ ಈಗ ನಾನು ಸರ್ಸ್ತೀನಿ ಈಗ. ಅವ ಅಡ್ಡಾಡ್ಸಕತ್ತಾನ್ರಿ ಈಗ. ಹ್ಞೂ ಹ್ಞೂ ದಂಡಿ ಮುಟ್ಟಿದ್ರಿ ಅವ. ನನ್ನ ದಂಡಿ ಹೋಗಿ ಕೊಡೋಲಾಗಿದಾನ. ಒಂದು ಹಳ್ಳ ಹೋಯ್ತ್ರಿ. ಹ್ಞೂ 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 ಏಯ್ ನನ್ನ ದಂಡಿ ಮುಟ್ಟುಗುಡ್ಲ ನೀನು
ಬಲ.
ಹ್ಞೂ ಹ್ಞೂ ನನ್ನ ದಂಡಿ ಮುಟ್ಟುಗುಡ್ಲೇನಿ. ಹ್ಞೂ ಹ್ಞೂ ಕಡ್ಯಾಕ ಪ್ಲಾನ್ ಮಾಡತ್ತಾನ್ರಿ ಅವ. ಹ್ಞೂ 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 ಆಯ್ತು ರೀ. ಇನ್ನಾರ ನಮ್ಮ ಹನುಮ ಕಾಣ್ತಾವ ನೋಡ್ರಿ. ಇನ್ನಾರ ಅವ ಆಗೋಕರ ಕಾಣ್ತಾನ. ಒಟ್ಟು ಆಡ ತಿಂಡಿ ಮೇಲೆ ಆಟ ಆಡೋದ ಈಗ. ಹೋತ್ರಿ ಅದು ಮನೆ ದಂಡಿಗೆ ಇಟ್ಟು ನೋಡು. ಆಯಿತು ನೋಡ್ರಿ. ಫಸ್ಟ್ನೇ ಆಟ ಭೀ ನಮ್ಮ ಹನುಮ ಏನಾರಾಗಿದ್ರು ಅವ್ನ ಮಕ ನೋಡ್ಕೋರಿ. ಎರಡನೇ ಆಟಕ್ಕೆ ಭೀ ಅವ ಏನಾರಾಗಿದಾರೆ ಈಗ. ಈ ಎಲ್ಲ ಅಷ್ಟು ಆಟ ಆಡ್ಯಾನ್ರಿ, ಎಲ್ಲ ಹಳ ಅವನೊಂದವ್ರಿ. ಇದು ಒಂದು ಹಳ್ಳ ನಂದು ಐತ್ರಿ ಒಟ್ಟು. ಈಗ ಎಲ್ಲ ಸೇರ್ಸ್ಕೊಂಡು ಒಟ್ಟಾಗ ಇಟ್ಕೊಂಡನ್ರಿ. ಎಲ್ಲ ನನ್ನ ಹಳ ಕಡ್ದಾನ್ರಿ ಅವ, ನನ್ನ ಮೂರು ಹಳ ಕಡ್ದಾನ. ಫಸ್ಟ್ನೇ ಆಟ ಭೀ ಅವ ಆಡಿ ಗೆಲ್ಲಿದ್ರಿ. ಎರಡನೇ ಆಟಕ್ಕೆ ಭೀ ಅವ ವಿನ್ನರ್ ಆತ ರೀ. ಈಗ ಲಾಸ್ಟ್ ಒಂದು ಬೌಂಡ್ರಿ ಐತ್ರಿ. ಆಗಪ್ಪ ಇನ್ನರು. ಹಾಂ, ಇನ್ನರ್ ಹನುಮ thanks super.
Okay.